ನನ್ನೆಲ್ಲ ಪ್ರೀತಿಯ ಅಣ್ಣ ತಮ್ಮಂದಿರಿಗೂ ರಕ್ಷಾಬಂಧನದ ಶುಭಾಶಯಗಳು. Hi, welcome to my mini vlog. ಇವತ್ತಿನ ಡೇನ ನಾನು ಸಂಜೆಯಿಂದ ಸ್ಟಾರ್ಟ್ ಮಾಡಿದ್ದೆ. ಮತ್ತು ಸಂಜೆ ಊಟಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಟಾದಮೇಲೆ ಇವತ್ತು ಏನು ಡೇ ಅಂತ ಎಲ್ರಿಗೂ ಗೊತ್ತೇ ಇದೆ, rakshabandana. ಸೊ
ನಾವು ಕೂಡ ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಾನು, ನನ್ನ ತಂಗಿ ಭವಾನಿ ಮತ್ತು ಸಿಂಚು ಮೂರು ಜನನೂ ಕೂಡ ನಮ್ಮ ಐದು ಜನ ತಮ್ಮಂದಿರು ನನಗೆ, ಅವರಿಗೆಲ್ಲ ಅಣ್ಣಂದಿರು, ಎಲ್ರಿಗೂ ಕೂಡ ರಾಖಿ ಕಟ್ಟೋಕ್ಕೆ ರೆಡಿ ಮಾಡಿಕೊಂಡು ಎಲ್ಲರೂ ಕೂಡ ರಾಖಿನ ಕಟ್ಟು ಪ್ರತಿ ವರ್ಷವೂ ನಾವು ಇದೇ ಥರ ಕಟ್ಟೋದು. ಮತ್ತು ನೈಟೇನೆ, ಬೆಳಗಿನ ಟೈಮ್ ಆದರೆ ಅವರು ಸಿಗಲ್ಲ, ಎಲ್ಲರೂ ಕೂಡ ಅವ್ರ ಕೆಲಸದಲ್ಲಿ ಬ್ಯುಸಿಯಾಗಿ ಹೋಗ್ಬಿಡ್ತಾರೆ. ನಮ್ಗೆ ಜೊತೇಲಿ ಸಿಗೋದು ನೈಟೇನೆ. ಹಾಗಾಗಿ ಎಲ್ಲರಿಗೂ ಕೂಡ ರಾಖಿನ ಕಟ್ಟಿ ಒಂದಷ್ಟು ಫೋಟೋಸು ವೀಡಿಯೋಸ್ನ ತೊಗೊಂಡು, ಮತ್ತು ಇಷ್ಟು ವರ್ಷ ನಾವು ನಾಲ್ಕು ಜನ ಇರ್ತಿದ್ದೋ, ಈ ವರ್ಷ ನಮ್ಮ ಅರ್ಚು ಮಿಸ್ಸಿಂಗು, ಮದುವೆ ಆದ್ಲಲ್ಲ, ಸೊ ಅವಳು ಬಂದಿಲ್ಲ. ಹಾಗಾಗಿ ಲಾಸ್ಟಲ್ಲಿ ಅವಳನ್ನು ಕೂಡ ನೆನಪು ಮಾಡಿಕೊಂಡು ಎಲ್ಲರೂ ಕೂಡ ಒಂದಷ್ಟು ಫೋಟೋಸ್ ವೀಡಿಯೋಸ್ನ ತೊಗೊಂಡು, ಮತ್ತು ನಮಗೆ ರಿಟರ್ನ್ ಗಿಫ್ಟಾಗಿ ಅವರು ಚಾಕ್ಲೇಟು ಮತ್ತು ದುಡ್ಡನ್ನು ಸಹ ಕೊಟ್ಟರು. ಅದನ್ನೆಲ್ಲ ಇಸ್ಕೊಂಡು ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಈ ದಿನನ ಎಂಜಾಯ್ ಮಾಡ್ದು. ಮತ್ತು ಮತ್ತೊಮ್ಮೆ ನನ್ನೆಲ್ಲ ಪ್ರೀತಿಯ ಅಣ್ಣ ತಮ್ಮಂದಿರಿಗೂ ರಕ್ಷಾಬಂಧನದ ಶುಭಾಶಯಗಳು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನನ್ನ
ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ.